ಮುಂಡರಗಿ ಬಂದ್ ಯಶಸ್ವಿ. ಮುಂಡರಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಅವಹೇಳನಕಾರಿ ಮಾತನಾಡಿದ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧ ಮುಂಡರಗಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ಜರುಗಿತು. ಮುಂಡರಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಪ್ರತಿಭಟನೆ. ಮುಂಡರಗಿಯಲ್ಲಿಂದು ಅಂಗಡಿ ಮುಂಗಟ್ಟುಗಳು ಸೇರಿದಂತೆ ಸ್ವಯಂ ಬಂದ್. ಅಮಿತ್ ಶಾ ಪ್ರತಿಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿ ಬಳಗ. ಪ್ರತಿಭಟನೆಯು ಮುಂಡರಗಿ ಪಟ್ಟಣದ ಕೆಬಿ ಹತ್ತಿರದ ಗಣೇಶ ದೇವಸ್ಥಾನದಿಂದ ಪ್ರಾರಂಭಗೊಂಡು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಅಮಿತ್ ಶಾ ವಿರುದ್ಧ ಘೋಷಣೆಯೊಂದಿಗೆ ತಹಶೀಲ್ದಾರ್ ಕಚೇರಿಗೆ ತೆರಳಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ರಾಜೀನಾಮೆ ಒತ್ತಾಯಿಸಿ ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರುಗಳಾದ ರಾಮಕೃಷ್ಣ ದೊಡ್ಡಮನಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಡಮನಿ, ಡಿಡಿ ಮೂರ್ನಾಳ, ಎಸ್ಡಿ ಮಕಂಡರ್, ದುರ್ಗಪ್ಪ ಹರಿಜನ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಗದಗ್ ನಿಂಗರಾಜ್ ಹಾಲಿನವರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಸ್ಥಾಪಿತ ತಾಲೂಕು ಸಂಚಾಲಕರು ಮುಂಡರಗಿ ಸೋಮಣ್ಣ ಹೈತಾಪುರ, ಮುಂಡರಗಿ ಡಿಎಸ್ಎಸ್ ಸಂಚಾಲಕರು ಮುಂಡರಗಿ ಸೇರಿದಂತೆ ವಿವಿಧ ಸಂಘಟನೆಗಳ ಹೋರಾಟಗಾರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಮಾನವ ಸರಪಳಿ ನಿರ್ಮಾಣ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ ಎಲ್ಲರೂ.
ತಂದು ಅಂಬೇಡ್ಕರ್ ಏನು ಆ, ಸದನದಲ್ಲಿ ಹೇಳಿದ್ದಾರೆ. ಅದ್ರ ಕುರಿತಾಗಿ ಇವತ್ತು ನಾವೇನು ಮುಂಡ್ರಿಗೆಯನ್ನು ಬಂದ್ ಕರೆ ಏನು ಕೊಟ್ಟಿದ್ವಲ್ಲ, ಇವತ್ತು ಎಲ್ಲ ಆ, ಇವತ್ತು ಅಂಗಡಿಯರು ಇರ್ಬೋದು, ಇವತ್ತು ಎಲ್ಲ ಪೊಲೀಸ್ ಇಲಾಖೆ ಇರ್ಬೋದು, ಆ, ಎಲ್ಲರೂ ಇವತ್ತು ಆ, ಯಶಸ್ವಿ ಇದು ಮಾಡಿದ್ದಾರೆ. ಹಾಗಾಗಿ ಇವತ್ತು ಆ, ಎಲ್ಲ ನಮ್ಮ ಆ, ಅಂಬೇಡ್ಕರ್ ಬಳಗದಿಂದ ಏನು ಮಾಡಿರಲ್ಲ, ಅದಕ್ಕೆ ಅಮಿತ್ ಶಾಗೆ ನಾವು ಹೇಳ್ತಿದ್ದೀವಿ, ಇವತ್ತು ಕೂಡಲೇ ಅವರು ನಮ್ಮ ರಾ- ರಾಜೀನಾಮೆಯನ್ನು ಕೊಡಬೇಕು ಮತ್ತು ಅಂಬೇಡ್ಕರನ್ನು ಮಂಡಿ ಊರಿ ಅವ್ರ ಕ್ಷಮೆಯನ್ನು ಆಚರಿಸಲೇಬೇಕು. ಹಾಗಾಗಿ ಇವತ್ತು ಇವು ಏನು ಎಲ್ಲರೂ ನಮ್ಮ ಮುಂಡ್ರಿಗಿಯರು ಏನು ಇವತ್ತು ಎಲ್ಲ ಒಂದು ಅಂಗಡಿಕರು, ಕೂಲಿ ಕರ್ಮರು ಎಲ್ಲರೂ ಇವತ್ತು ಸಹಕರಿಸಿದ್ದಕ್ಕೆ ಅವರಿಗೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಆ, ಮಂಜುನಾಥ್ ಕಟ್ಟಿಮನಿ, ಭವಿ ಸಮಾಜದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು.